ನಮಸ್ತೆ ಮಕ್ಕಳ, welcome back to my channel. ಇವತ್ತು ನಾವು ಐದನೇ ತರಗತಿಯ ಪದ್ಯ ಭಾಗದಲ್ಲಿರುವಂತಹ ಅಮ್ಮ ಇದಕ್ಕೆ ಸಂಬಂಧಪಟ್ಟಂಥ ಎಲ್ಲ ಪ್ರಶ್ನೋತ್ತರಗಳನ್ನ ನೋಡೋಣ. ಮೊದಲನೇದಾಗಿ, ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಪ್ರಶ್ನೆ ಒಂದು, ತಾಯಿಯ ನುಡಿಯಲ್ಲಿ ಏನು ತುಂಬಿದೆ ಎಂದು ಕವಿ ಹೇಳುತ್ತಾರೆ? ಉತ್ತರ, ತಾಯಿಯ ನುಡಿಯಲ್ಲಿ ಜೇನು ತುಂಬಿದೆ ಎಂದು ಕವಿ ಹೇಳುತ್ತಾರೆ. ಪ್ರಶ್ನೆ ಎರಡು, ತಾಯಿ ಜೋಗುಳವನ್ನು ಹೇಗೆ ಹಾಡುತ್ತಾಳೆ? ಉತ್ತರ, ತಾಯಿ ಜೋಗುಳವನ್ನು ಅನುರಾಗದಿಂದ ಹಾಡುತ್ತಾಳೆ. ಪ್ರಶ್ನೆ ಮೂರು, ಮಗುವಿಗೆ ಮೊದಲ ಪಾಠಶಾಲೆ ಯಾವುದು? ಉತ್ತರ, ಮಗುವಿಗೆ ಮನೆಯೇ ಮೊದಲ ಪಾಠಶಾಲೆ. ಪ್ರಶ್ನೆ ನಾಲ್ಕು, ಅಮ್ಮ ಯಾವುದಕ್ಕೆ ದಿಕ್ಸೂಚಿಯಾಗುವಳು? ಉತ್ತರ, ಅಮ್ಮ ಗುರಿ ಮರೆತ ಬಾಳಿಗೆ ದಿಕ್ಸೂಚಿಯಾಗುವಳು. ಪ್ರಶ್ನೆ ಐದು, ಕವಿ ಅಮ್ಮನನ್ನು ಏನೆಂದು ಕರೆದಿದ್ದಾರೆ? ಉತ್ತರ, ಕವಿ ಅಮ್ಮನನ್ನು ನಡೆದಾಡುವ ದೇವತೆ ಎಂದು ಕರೆದಿದ್ದಾರೆ. ಪ್ರಶ್ನೆ ಆರು, ಜಂಗಣ್ಣ ಅಮರಚಿಂತ ಅವರ ಮೊದಲ ಕವನ ಸಂಕಲನ ಯಾವುದು? ಉತ್ತರ, ಜಂಬಣ್ಣ ಅಮರಚಿಂತ ಅವರ ಮೊದಲ ಕವನ ಸಂಕಲನ ಮುಂಜಾವಿನ ಕೊರಳು. ಎರಡನೇದಾಗಿ ಸೆಕೆಂಡ್ ಹೆಡ್ಡಿಂಗ್ ಮಕ್ಕಳ ಇದು, ಈ ಕೆಳಗಿನ ಪ್ರಶ್ನೆಗಳಿಗೆ ಮೂರು ಅಥವಾ ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸಿರಿ. ಪ್ರಶ್ನೆ ಒಂದು, ತಾಯಿ ಪ್ರೀತಿಯಿಂದ ಲಾಲಿ ಹಾಡುವ ಬಗೆ ಹೇಗೆ? ಉತ್ತರ, ತಾಯಿಯು ಪ್ರೀತಿಯಿಂದ ತನ್ನ ಮಗುವಿಗೆ ಸಿಹಿಯಾದ ಜೇನಿನಂತೆ ನುಡಿಯುತ್ತಾಳೆ. ತನ್ನ ಶ್ರೀಮಂತಿಕೆಯ ಈ ಪ್ರೀತಿಯನ್ನು ಮುದ್ದೆ ಮಾಡಿ ಅನುರಾಗದಿಂದ ತನ್ನ ಮಗುವಿಗೆ ನೀಡುತ್ತಾಳೆ. ಪ್ರಶ್ನೆ ಎರಡು, ತಾಯಿ ತನ್ನ ಮಗುವನ್ನು ಹೇಗೆ ಅರಸಿ ಬರುತ್ತಾಳೆ? ಉತ್ತರ, ತಾಯಿ ತನ್ನ ಮಗುವನ್ನು ನೀರಿನ ಚಿಲುಮೆಯ ರೀತಿಯಲ್ಲಿ ಅರಸಿ ಬರುತ್ತಾಳೆ. ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ, ಕವಿತೆಯ ಈ ಸಾಲುಗಳ ಅರ್ಥ ಹೇಳಿರಿ. ಮೊದಲನೇದಾಗಿ, ಊಟೆಯಂದಿದೆ ಊಟೆಯಂದದಿ ನೆನೆ ನೆಗೆದು ಬರುವೆ. ಉತ್ತರ ನೋಡಿ, ನೀರಿನ ಚಿಲುಮೆಯಂತೆ ಅಂದರೆ ನೀರಿನ ಬುಗ್ಗೆಯಂತೆ ಉಕ್ಕುವಂತೆ ತಾಯಿ ತನ್ನ ಮಗುವನ್ನು ಹುಡುಕಿ ಬರುತ್ತಾಳೆ. ಎರಡನೇದಾಗಿ, ಮಹಾತ್ಮನಿರಲು ಮಂಕನಿರಲು ಮಹಾತ್ಮನಿರಲು ಮಂಕನಿರಲಿ ಜಗದೊಡೆಯನಾಗಲೆಂದು ಹರಸುವ ಮಾತೆ. ಸರಿಯಾದ ಉತ್ತರ ನೋಡಿ, ತನ್ನ ಮಗ ಶ್ರೇಷ್ಠ ಅಥವಾ ಉತ್ತಮನಾಗಿರಲಿ, ಮಂಕ ಅಂದರೆ ದಡ್ಡನಾಗಿರಲಿ, ಅವನನ್ನು ಜಗಕ್ಕೆ ಅರಸನಾಗು ಎಂದು ತಾಯಿ ಆಶೀರ್ವದಿಸುತ್ತಾಳೆ. ಮೂರನೇದಾಗಿ, ಗುರಿ ಮರೆತ ಬಾಳಿಗೆ ನೀ ದಿಕ್ಸೂಚಿ. ಸರಿಯಾದ ಉತ್ತರ ನೋಡಿ, ಸಾಧನೆ ಮಾಡುವ ಮಕ್ಕಳಿಗೆ ತಾಯಿ ದಾರಿ ತೋರಿಸುವ ದಿಕ್ಸೂಚಿಯಂತೆ, ಅಂದರೆ ಗುರಿ ತೋರಿಸುವಂತೆ. ನೆಕ್ಸ್ಟು ಭಾಷಾಭ್ಯಾಸ ಮಕ್ಕಳ. ಮೊದಲನೇದಾಗಿ ಅ ಪಟ್ಟಿಗೆ ಬ ಪಟ್ಟಿಯನ್ನು ಹೊಂದಿಸಿ ಬರೆಯಿರಿ. ನುಡಿ ಮಾತು, ಅನುರಾಗ ಪ್ರೀತಿ, ಊಟೆ ಅಂದರೆ ನೀರಿನ ಚಿಲುಮೆ, ನಭ ಅಂದರೆ ಆಕಾಶ.
ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ ಮಕ್ಕಳ, ಈ ಶಬ್ದಗಳನ್ನು ನಿಮ್ಮ ಸ್ವಂತ ವಾಕ್ಯದಲ್ಲಿ ಬಳಸಿ ಬರೆಯಿರಿ. ಮೊದಲನೇದಾಗಿ ಅನುರಾಗ. ಮಕ್ಕಳಲ್ಲಿ ನಮಗೆ ಅನುರಾಗ ಮೂಡಿ ಪ್ರೀತಿ ಹುಟ್ಟುತ್ತದೆ. ಎರಡನೇದಾಗಿ ನಭ. ನೀಲಿ ನಭವನ್ನು ರಾತ್ರಿ ವೇಳೆ ನೋಡಲು ಬಲು ಸುಂದರವಾಗಿರುತ್ತದೆ. ಮೂರನೇದಾಗಿ ಗುಟುಕಿಡು ಅಂದರೆ ಹಲ್ಲು ಬೆಳೆಯದ ಪುಟಾಣಿ ಮಕ್ಕಳಿಗೆ ನಾವು ಗಟ್ಟಿ ಪದಾರ್ಥದ ಗುಟುಕಿಡುತ್ತೇವೆ. ನಾಲ್ಕನೇದಾಗಿ ಮಹಾತ್ಮ. ಮಹಾತ್ಮ ಗಾಂಧೀಜಿಯವರು ದೇಶದ ಸ್ವಾತಂತ್ರ್ಯ ಹೋರಾಟದಲ್ಲಿ ಬಹು ಮುಖ್ಯ ಪಾತ್ರವನ್ನು ವಹಿಸಿಕೊಂಡಿದ್ದರು. ಐದನೇದಾಗಿ ದಿಕ್ಸೂಚಿ. ಕೆಲವು ಮಕ್ಕಳು ಹತ್ತನೇ ತರಗತಿಯಲ್ಲಿ ಓದುವಾಗ ದಿಕ್ಸೂಚಿಯನ್ನು ಬಳಸುತ್ತಾರೆ. ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ ಮಕ್ಕಳ, ಕೆಳಗೆ ಕೊಟ್ಟಿರುವ ಪದಗಳ ಉಚ್ಚಾರಣೆ ಹಾಗೂ ಅರ್ಥ ವ್ಯತ್ಯಾಸ ತಿಳಿಯಿರಿ. ಅರಸು ಮತ್ತು ಹರಸು. ಅರಸು ಅಂದರೆ ಹುಡುಕುವುದು, ಹರಸು ಅಂದರೆ ಆಶೀರ್ವದಿಸುವುದು. ಎರಡನೇದಾಗಿ ಹಾಡು ಮತ್ತು ಆಡು. ಹಾಡು ಅಂದರೆ ಹಾಡುಗಳನ್ನು ಅಥವಾ ಗೀತೆಗಳನ್ನು ಹೇಳುವುದು, ಆಡು ಅಂದರೆ ಆಟವನ್ನು ಆಡುವಂಥದ್ದು. ಮೂರನೇದಾಗಿ ನಡೆ ನುಡಿ. ನಡೆ ಅಂದರೆ ನಡೆ ನಡೆದಾಡುವುದು ಮಕ್ಕಳ, ಅಂದರೆ ನಡೆಯುವುದು ಅಂತ ಹೇಳ್ತೀವಿ. ನುಡಿ ಅಂದರೆ ಮಾತು, ಮಾತು ಹೇಳ್ತೀವಲ್ವಾ ಆ ರೀತಿ. ನಾಲ್ಕನೇದಾಗಿ ನಗೆ ನೆಗೆ. ನಗೆ ಅಂತಂದರೆ ನಗುವುದು, ನೆಗೆ ಅಂದರೆ ಜಿಗಿಯುವುದು. ಐದನೇದಾಗಿ ಸಿರಿ ಮತ್ತು ಸೆರೆ. ಸಿರಿ ಅಂದರೆ ಶ್ರೀಮಂತಿಕೆ, ಸೆರೆ ಅಂದರೆ ಬಂದಿಯಾಗು. ಆರನೇದಾಗಿ ಮರೆ ಮತ್ತು ಮೊರೆ. ಮರೆ ಅಂದರೆ ಕಣ್ಮರೆಯಾಗುವುದು, ಮೊರೆ ಅಂದರೆ ಪ್ರಾರ್ಥನೆ. ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ ಮಕ್ಕಳ, ಈ ಕೆಳಗಿನ ಪದಗಳಿಗೆ ವಿರುದ್ಧಾರ್ಥಕ ಪದಗಳನ್ನು ಬರೆಯಿರಿ. ರಾಗ ವಿರಾಗ, ಕರುಣೆ ನಿಷ್ಕರುಣೆ, ಒಡೆಯ ಅಂದರೆ ಆಪೋಸಿಟ್ ವರ್ಡ್ ಸೇವಕ, ಮೊದಲ ಕೊನೆಯ. ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ, ಈ ಜೋಡಿ ನುಡಿಗಳನ್ನು ಗಮನಿಸಿ ವಾಕ್ಯದ ಮುಖಾಂತರ ಅರ್ಥ ಬರೆಯಿರಿ. ತಪ್ಪು ನೆಪ್ಪು. ಶಾಲೆಯಲ್ಲಿ ವಿದ್ಯಾರ್ಥಿಗಳ ತಪ್ಪು ನೆಪ್ಪುಗಳನ್ನು ಶಿಕ್ಷಕರು ಮನ್ನಿಸುತ್ತಾರೆ. ಅಡೆತಡೆ. ವಿದ್ಯಾರ್ಥಿಗಳಿಗೆ ಓದುವಾಗ ಅಡೆತಡೆಗಳು ಇರಬಾರದು. ಸುಳ್ಳು ಪೊಳ್ಳು. ಮಕ್ಕಳು ಸುಳ್ಳು ಪೊಳ್ಳು ಹೇಳಬಾರದು. ಹಾಲು ಜೇನು. ಕುಟುಂಬದವರೊಂದಿಗಿನ ಒಗ್ಗಟ್ಟು ಹಾಲು ಜೇನಿನಂತೆ ಬೆರೆತಿರಬೇಕು. ಮಕ್ಕಳ, ಇಲ್ಲಿಗೆ ಅಮ್ಮ ಪದ್ಯಕ್ಕೆ ಸಂಬಂಧಪಟ್ಟಂಥ ಎಲ್ಲ ಪ್ರಶ್ನೋತ್ತರಗಳು ಆ್ಯಕ್ಟಿವಿಟೀಸು ಮುಗಿದಿದೆ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಾವು ಹಾಕುವಂಥ ಎಲ್ಲ ವಿಡಿಯೋ ನೋಡ್ತಾ ನಮ್ಮನ್ನು ಎನ್ಕರೇಜ್ ಮಾಡ್ತಾ ಹೋಗಿ ಮಕ್ಕಳ. Thank you thank you for watching. Bye bye.